ಭಾರತ ಒಂದು ಪವಿತ್ರ ಭೂಮಿ. ಸಂತರು, ಋಷಿಗಳು ಮತ್ತು ಭಕ್ತರು ನಮ್ಮ ನಡುವೆ ನಡೆದು ದೇವರಿಗೆ ನಿಜವಾದ ಭಕ್ತಿ, ನಮ್ರತೆ ಮತ್ತು ಶರಣಾಗತಿಯ ನಿಜವಾದ ಅರ್ಥವೇನೆಂದು ತಮ್ಮ ಜೀವನದ ಮೂಲಕ ತೋರಿಸಿದ ಭೂಮಿ. ಭಾರತದ ಮಹಾನ್ ಸಂತರು ಎಂಬ ಈ ಸರಣಿಯಲ್ಲಿ ನಾವು ಅಂತಹ ಪ್ರಕಾಶಮಾನವಾದ ಆತ್ಮಗಳನ್ನು ಮತ್ತು ಅವರ ಮೂಲಕ ಹರಿಯುತ್ತಿದ್ದ ಶಿವನ ಅನಂತ ಕೃಪೆಯನ್ನು ಸ್ಮರಿಸುತ್ತೇವೆ. ಇದು ನಮ್ಮ ಸರಣಿಯ 8ನೇ ವಿಡಿಯೋವಾಗಿದೆ. ನೀವು ಹಿಂದಿನವುಗಳನ್ನು ತಪ್ಪಿಸಿಕೊಂಡಿದ್ದರೆ ಅಪ್ಪರ್, ತಿರುನೀಲಕಂಠ ನಾಯನಾರ್, ನಂದನಾರ್ ಮತ್ತು ಇನ್ನೂ ಅನೇಕರ ಬಗ್ಗೆ ವಿವರಣೆಯಲ್ಲಿನ ಲಿಂಕ್ಗಳನ್ನು ಪರಿಶೀಲಿಸಿ. ಪ್ರತಿಯೊಂದು ಜೀವನವೂ ಅವನ ಕರುಣೆಯ ಹೊಸ ಕಿರಣವಾಗಿದೆ. ಇಂದು ನಾವು ಒಬ್ಬ ಮಹಾನ್ ವಿದ್ವಾಂಸ ಸಂತನನ್ನು ಸ್ಮರಿಸೋಣ. ಶ್ರೀ ಅಪ್ಪಯ್ಯ ದೀಕ್ಷಿತರ್ ಸ್ವತಃ ಶಿವನ ರೂಪ ಮತ್ತು ಅದ್ವೈತ ವೇದಾಂತದ ದೈತ್ಯ ಎಂದು ಪೂಜಿಸಲ್ಪಡುತ್ತಾರೆ. ಅಪ್ಪಯ್ಯ ದೀಕ್ಷಿತರ್ ಅವರು 16ನೇ ಶತಮಾನದಲ್ಲಿ ವಾಸಿಸುತ್ತಿದ್ದರು. ತಮಿಳುನಾಡಿನ ಆರ್ನಿ ಬಳಿಯ ಅಡಯಪಾಲನ್ನಲ್ಲಿ ವೈದಿಕ ಕಲಿಕೆಯಲ್ಲಿ ಮುಳುಗಿರುವ ಕುಟುಂಬದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೇ ಅವರು ಪವಿತ್ರ ಜ್ಞಾನದ ಶಾಸ್ತ್ರೀಯ ಶಾಖೆಗಳಾದ 14 ವಿದ್ಯೆಗಳನ್ನು ಕರಗತ ಮಾಡಿಕೊಂಡರು. ರಾಜರು ಮತ್ತು ವಿದ್ವಾಂಸರು, ವಿಶೇಷವಾಗಿ ವೆಲ್ಲೂರಿನ ಆಡಳಿತಗಾರ ಚಿನ್ನಬೊಮ್ಮ ನಾಯಕ್ ಅವರನ್ನು ಪೂಜಿಸುತ್ತಿದ್ದರು. ಆದರೆ ಅಪ್ಪಯ್ಯನಿಗೆ ಪಾಂಡಿತ್ಯ ಅಹಂಕಾರಕ್ಕಾಗಿ ಇರಲಿಲ್ಲ. ಅದು ಶಿವನ ಪಾದಗಳಿಗೆ ಅರ್ಪಿಸಲು ಹಾರವಾಗಿತ್ತು. ಅವರ ಲೇಖನಿಯು ವೇದಾಂತ, ಶೈವಪಂಥ, ಮೀಮಾಂಸಾ, ಕಾವ್ಯ, ಆಚರಣೆ ಮತ್ತು ಸ್ತೋತ್ರಗಳ ಮೇಲೆ 100ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿತು. ಆದರೆ ಇದೆಲ್ಲದಕ್ಕೂ ಮೀರಿ ಸಂಪ್ರದಾಯವು ಅವನನ್ನು ಇನ್ನೂ ಅದ್ಭುತವಾದ ವಿಷಯಕ್ಕಾಗಿ ನೆನಪಿಸಿಕೊಳ್ಳುತ್ತದೆ. ಭಗವಾನ್ ಶಿವನ ಜೀವಂತ ಪವಾಡಗಳು ಅವನ ಜೀವನದುದ್ದಕ್ಕೂ ಪ್ರಕಾಶಿಸುತ್ತವೆ. ವೆಲ್ಲೂರಿನಲ್ಲಿ ಅಪ್ಪಯ್ಯನಿಗೆ ರಾಜ ಚಿನ್ನಬೊಮ್ಮ ನಾಯಕನ ಅಪಾರ ಗೌರವ ಇತ್ತು. ಆದರೆ ಅಸೂಯೆ ಒಂದು ಅಪಾಯಕಾರಿ ಬೆಂಕಿ. ಕಟ್ಟಾ ವೈಷ್ಣವ ರಾಜವಿದ್ವಾಂಸ ಶ್ರೀನಿವಾಸ ತಾತಾಚಾರ್ಯರು ಅಪ್ಪಯ್ಯನ ಪ್ರಭಾವದಿಂದ ಬೆದರಿಕೆಗೆ ಒಳಗಾದರು. ಒಮ್ಮೆ ವಿದ್ವಾಂಸರಾದ ತಾತಾಚಾರ್ಯ ಅವರು ಅಪ್ಪಯ್ಯ ದೀಕ್ಷಿತರ್ ಅವರು ತಮ್ಮ ಎಡಗೈಯಿಂದ ಭಕ್ತರನ್ನು ಆಶೀರ್ವದಿಸುವ ಮೂಲಕ ಅವರನ್ನು ಅವಮಾನಿಸಿದರು ಎಂದು ರಾಜನ ಮುಂದೆ ಆರೋಪಿಸಿದರು. ಅಪ್ಪಯ್ಯ ಅವರನ್ನು ಪ್ರಶ್ನಿಸಿದಾಗ ಶಾಂತವಾಗಿ ರಾಜನ ಭಾವಚಿತ್ರವನ್ನು ಕೇಳಿದರು. ತನ್ನ ಬಲ ಅಂಗೈಯನ್ನು ಅದರ ಮೇಲೆ ಇರಿಸಿ ಭಾವಚಿತ್ರವು ತಕ್ಷಣ ಬೆಂಕಿಗೆ ಆಹುತಿಯಾಯಿತು ಮತ್ತು ಬೂದಿಯಾಗಿ ಮಾರ್ಪಟ್ಟಿತು. ಆಗ ಅಪ್ಪಯ್ಯ ಬಹಿರಂಗಪಡಿಸಿದರು, ನನ್ನ ಬಲಗೈ ಯಾವಾಗಲೂ ನನ್ನ ಹೃದಯದ ಮೇಲೆ ಇರುತ್ತದೆ, ಶಿವನ ಧ್ಯಾನ ಮಾಡುತ್ತಾ ಇರುತ್ತದೆ, ಶಾಶ್ವತ ಪ್ರಕಾಶ. ಆ ತಪಸ್ಸಿನ ಶಾಖವು ಆಧ್ಯಾತ್ಮಿಕವಾಗಿ ಸಿದ್ಧವಾಗಿಲ್ಲದ ಯಾರನ್ನಾದರೂ ಸುಟ್ಟುಹಾಕುತ್ತದೆ. ಅದಕ್ಕಾಗಿಯೇ ನಾನು ನನ್ನ ಎಡಗೈಯಿಂದ ಭಕ್ತರನ್ನು ಆಶೀರ್ವದಿಸುತ್ತೇನೆ. ಅಪ್ಪಯ್ಯನ ತಪಸ್ಸಿನ ಆಳವನ್ನು ಅರಿತು ರಾಜನು ದಿಗ್ಭ್ರಮೆಗೊಂಡನು ಮತ್ತು ಆಪಾದನೆ ಅಲ್ಲಿಗೆ ಕೊನೆಗೊಂಡಿತು. ವಾಮಾಚಾರದಿಂದ ರಾಣಿ ಅನಾರೋಗ್ಯಕ್ಕೆ ಒಳಗಾದಾಗ ಅಪ್ಪಯ್ಯ ಮಂತ್ರ ಮತ್ತು ಪ್ರಾರ್ಥನೆಯ ಮೂಲಕ ಅವಳನ್ನು ಗುಣಪಡಿಸಿದನು, ರಾಜನ ನಂಬಿಕೆಯನ್ನು ಹೆಚ್ಚಿಸಿದನು. ಅಸೂಯೆಯಿಂದ ಉರಿಯುತ್ತಿದ್ದ ತಾತಾಚಾರ್ಯರು ವಿಷ್ಣು ದೇವಾಲಯದಲ್ಲಿ ಅಪ್ಪಯ್ಯನಿಗೆ ಅರ್ಪಿಸಿದ ಚರಣಾಮೃತದಲ್ಲಿ ಮಾರಣಾಂತಿಕ ವಿಷವನ್ನು ಬೆರೆಸಲು ಪುರೋಹಿತನಿಗೆ ಲಂಚ ನೀಡಿದರು. ಅಪ್ಪಯ್ಯ ಬಟ್ಟಲನ್ನು ಸ್ವೀಕರಿಸಿ ಭಕ್ತಿಯಿಂದ ನಮಸ್ಕರಿಸಿ ಶಿವನಿಗೆ ಮಾತ್ರವಲ್ಲ ಸ್ವತಃ ಹರಿಗೆ ಕುಡಿದನು. ಭಗವಂತನ ಕೃಪೆಯಿಂದ ವಿಷವು ಅಮೃತವಾಗಿ ಬದಲಾಯಿತು ಮತ್ತು ಅವನು ಅಸ್ಪೃಶ್ಯನಾಗಿ ಉಳಿದನು. ಮತ್ತೊಂದು ಸಂಚುಯಲ್ಲಿ ಅವನನ್ನು ಕೊಲ್ಲಲು ರಾತ್ರಿಯಲ್ಲಿ ಸೈನಿಕರನ್ನು ಕಳುಹಿಸಲಾಯಿತು. ಅವರು ತಮ್ಮ ಖಡ್ಗಗಳನ್ನು ಎತ್ತುತ್ತಿದ್ದಂತೆ ಅವರು ಇದ್ದಕ್ಕಿದ್ದಂತೆ ಪ್ರತಿಮೆಗಳಂತೆ ಸ್ಥಳದಲ್ಲಿ ಹೆಪ್ಪುಗಟ್ಟಿದರು. ತೋರುಗಳನ್ನು ಎತ್ತಿದರು, ಚಲಿಸಲು ಸಾಧ್ಯವಾಗಲಿಲ್ಲ. ಪಿತೂರಿ ಬಯಲಿಗೆರೆದು ಅಪ್ಪಯ್ಯ ಮೌನವಾಗಿ ಇಚ್ಛೆ ಮಾಡಿದಾಗ ಮಾತ್ರ ಅವರು ಪುನಃ ಚಲನೆಯನ್ನು ಪಡೆದರು. ಅತ್ಯಂತ ಗಮನಾರ್ಹ ಪ್ರಸಂಗವು ವಿರಿಂಚಿಪುರಂಗೆ ಪ್ರಯಾಣದ ಸಮಯದಲ್ಲಿ ಬರುತ್ತದೆ. ಅದೇ ಅಸೂಯೆಪಟ್ಟ ಪ್ರತಿಸ್ಪರ್ಧಿಯಿಂದ ಪ್ರಚೋದಿಸಲ್ಪಟ್ಟ ಡಕಾಯಿತರು ಅಪ್ಪಯ್ಯ ಮತ್ತು ಅವನ ಶಿಷ್ಯರ ಮೇಲೆ ಹಲ್ಲೆ ಮಾಡಿದರು. ಈ ಅಧರ್ಮದ ಬಗ್ಗೆ ಸಂತನು ತೀವ್ರ ಕೋಪದಿಂದ ಕಣ್ಣು ತೆರೆದಾಗ ಬೆಂಕಿಯ ಕಿಡಿಗಳು ಹೊರಬಂದವು. ದಾಳಿಕೋರರು ಮತ್ತು ಸ್ವತಃ ತಾತಾಚಾರ್ಯರು ಸಹ ಬೂದಿಯಾಗಿದ್ದರು. ಆದರೆ ಕತೆ ಕೋಪದಲ್ಲಿ ಕೊನೆಗೊಳ್ಳುವುದಿಲ್ಲ.
ಅಪ್ಪಯ್ಯನ ಹೃದಯ ಕರುಣೆಯಿಂದ ಕರಗಿ ಹೋಯಿತು. ಅವರು ಚಿತಾಭಸ್ಮವನ್ನು ಮುಟ್ಟಿ ಶಿವನನ್ನು ಪ್ರಾರ್ಥಿಸಿದರು ಮತ್ತು ಅವರೆಲ್ಲರೂ ಮತ್ತೆ ಜೀವಂತರಾದರು. ಶಕ್ತಿ ಮತ್ತು ಕರುಣೆಯ ಈ ಸಂಯೋಜನೆಯಿಂದ ಭಾವಪರವಶರಾದ ತಥಾಚಾರ್ಯರು ಅಪ್ಪಯ್ಯನ ಪಾದಗಳಿಗೆ ಬಿದ್ದರು. ಸಂತನ ಸೂಚನೆಯ ಮೇರೆಗೆ ಅವರು ಪಕ್ಷಿ ತೀರ್ಥಕ್ಕೆ ಹೋಗಿ 48 ದಿನಗಳ ಶ್ರದ್ಧಾಪೂರ್ವಕ ಆರಾಧನೆ ಮಾಡಿದರು ಮತ್ತು ತಮ್ಮ ಜೀವನವನ್ನು ಸುಧಾರಿಸಿದರು. ಈ ಕತೆಗಳ ಮೂಲಕ ಸಂಪ್ರದಾಯವು ನಮ್ಗೆ ಕಲಿಸುತ್ತದೆ, ನಿಜವಾದ ಸಂತನು ಭಯಂಕರ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರಬಹುದು, ಆದರೆ ಅವನ ದೊಡ್ಡ ವೈಭವವೆಂದರೆ ಕ್ಷಮೆ. ಒಮ್ಮೆ ಚಿನ್ನಬೊಮ್ಮ ರಾಜನು ತೀವ್ರ ಜ್ವರದಿಂದ ಉರಿಯುತ್ತಿದ್ದ ಅಪ್ಪಯ್ಯನನ್ನು ಭೇಟಿ ಮಾಡಿದನು. ಯಾವುದೇ ಹಿಂಜರಿಕೆಯಿಲ್ಲದೆ ಅಪ್ಪಯ್ಯ ತನ್ನ ಜಿಂಕೆ ಚರ್ಮದ ಆಸನವನ್ನು ಮುಟ್ಟಿದನು. ಆಗ ಜ್ವರವು ತಕ್ಷಣ ಅದಕ್ಕೆ ಹರಡಿತು. ಅವನು ಸಂಪೂರ್ಣವಾಗಿ ಗುಣಮುಖನಾದನು ಮತ್ತು ಸೀಟು ಜೋರಾಗಿ ನಡುಗಲಾರಂಭಿಸಿತು. ಅವರು ಮೃದುವಾಗಿ ವಿವರಿಸಿದರು, ರೋಗ ಮತ್ತು ಸಂಕಟಗಳು ಪ್ರಾರಬ್ಧ ಕರ್ಮದಿಂದ ಉಂಟಾಗುತ್ತವೆ, ಅವುಗಳನ್ನು ಅನುಭವಿಸಬೇಕು. ನಾನು ಸೇವೆ ಮಾಡಬೇಕಾದಾಗ ನಾನು ಜ್ವರವನ್ನು ತಾತ್ಕಾಲಿಕವಾಗಿ ಸ್ಥಳಾಂತರಿಸುತ್ತೇನೆ ಮತ್ತು ನಂತರ ಅದನ್ನು ಹಿಂತಿರುಗಿಸುತ್ತೇನೆ. ರಾಜನು ಅವನನ್ನು ಔಷಧಿ ತೆಗೆದುಕೊಳ್ಳುವಂತೆ ಬೇಡಿಕೊಂಡನು, ಆದರೆ ಅಪ್ಪಯ್ಯ ನಿರಾಕರಿಸಿದನು. ದೊಡ್ಡ ತಪಸ್ವಿನಿಗಳು ಸಹ ವಿಧಿಯನ್ನು ಗೌರವಿಸಬೇಕು ಎಂದು ಹೇಳಿದನು. ರಾಜನು ಅವನ ಶಿಸ್ತು ಮತ್ತು ಆಧ್ಯಾತ್ಮಿಕ ಪಾಂಡಿತ್ಯದಿಂದ ಆಶ್ಚರ್ಯಚಕಿತನಾದನು. ಹಳ್ಳಿಯ ದೇವಾಲಯವೊಂದರಲ್ಲಿ ಶಾಸ್ತ ದೇವರ ವಿಗ್ರಹವು ಆಳವಾದ ಆಲೋಚನೆಯಲ್ಲಿರುವಂತೆ ಮೂಗಿನ ಮೇಲೆ ಬೆರಳು ಇಟ್ಟು ಕುಳಿತಿತ್ತು. ಒಂದು ದಿನ ಒಬ್ಬ ಮಹಾನ್ ವ್ಯಕ್ತಿಯು ನಿಜವಾದ ಕಾರಣವನ್ನು ಬಹಿರಂಗಪಡಿಸುತ್ತಾನೆ ಮತ್ತು ನಂತರ ಶಾಸ್ತನು ತನ್ನ ಬೆರಳನ್ನು ಎತ್ತುತ್ತಾನೆ ಎಂದು ಸಂಪ್ರದಾಯವು ಹೇಳುತ್ತದೆ. ರಾಜನು ವಿದ್ವಾಂಸರನ್ನು ವಿವರಣೆ ಕೇಳಿದನು. ತತಾಚಾರಿ ಒಂದು ಪದ್ಯವನ್ನು ಪಠಿಸಿದರು, ಆದರೆ ಏನೂ ಆಗಲಿಲ್ಲ. ಆಗ ಅಪ್ಪಯ್ಯ ನುಡಿದ, ನಾನು ಗೌರಿ ದೇವಿಯನ್ನು ತಾಯಿ ಎಂದು ಕರೆಯಬಲ್ಲೆ, ಏಕೆಂದರೆ ಅವಳು ನನ್ನ ತಂದೆಯ ಹೆಂಡತಿ. ನನ್ನ ತಾಯಿಯ ಹೆಂಡತಿ ಲಕ್ಷ್ಮೀ ದೇವಿಯನ್ನು ನಾನು ಹೇಗೆ ಸಂಬೋಧಿಸಲಿ? ಹರಿ ಮತ್ತು ಹರರ ದೈವಿಕ ಸಂಬಂಧದ ಆಳವಾದ ಒಳನೋಟದಲ್ಲಿ ಶಾಸ್ತನ ವಿಗ್ರಹವು ಪವಾಡಸದೃಶವಾಗಿ ತನ್ನ ಬೆರಳನ್ನು ಎತ್ತಿ ಪ್ರಾಚೀನ ಭವಿಷ್ಯವಾಣಿಯನ್ನು ಪೂರೈಸಿತು. ಭವ್ಯವಾದ ಪಶುಬಂಧ ಯಜ್ಞದ ಸಮಯದಲ್ಲಿ ಹಳದಿ ವಸ್ತ್ರಗಳು ಮತ್ತು ಆಭರಣಗಳನ್ನು ಪವಿತ್ರ ಅಗ್ನಿಗೆ ಅರ್ಪಿಸಲಾಯಿತು. ಹಾಜರಿದ್ದವರೆಲ್ಲರಿಗೂ ಆಶ್ಚರ್ಯವಾಗುವಂತೆ ಅದೇ ಪೀತಾಂಬರರು ಮತ್ತು ಆಭರಣಗಳು ಕಾಂಚೀಪುರಂನ ವರದರಾಜನ ವಿಗ್ರಹವನ್ನು ಅಲಂಕರಿಸುತ್ತಾ ತಕ್ಷಣ ಕಾಣಿಸಿಕೊಂಡವು. ಅಪ್ಪಯ್ಯ ಯಾವಾಗಲೂ ಬೋಧಿಸಿದ ಸತ್ಯವನ್ನು ಈ ಪವಾಡವು ಜಗತ್ತಿಗೆ ಸಾರಿತು. ಹರಿ ಮತ್ತು ಹರ ಒಂದೇ. ಒಮ್ಮೆ ಅಪ್ಪಯ್ಯ ದೀಕ್ಷಿತರ್ ತಿರುಪತಿಗೆ ತೀರ್ಥಯಾತ್ರೆ ಕೈಗೊಂಡಿದ್ದರು. ಅವು ಪಂಥೀಯ ಉದ್ವಿಗ್ನತೆಯ ಸಮಯವಾಗಿತ್ತು. ಅವನು ಮಹಾನ್ ಶೈವನೆಂದು ತಿಳಿದ ದೇವಾಲಯದ ಕೆಲವು ಅಧಿಕಾರಿಗಳು ಅವನಿಗೆ ವೆಂಕಟೇಶ್ವರನ ಗರ್ಭಗುಡಿಗೆ ಪ್ರವೇಶವನ್ನು ನಿರಾಕರಿಸಿದರು. ಆ ರಾತ್ರಿ ಅಪ್ಪಯ್ಯ ವಾದಿಸಲಿಲ್ಲ, ಕೋಪಗೊಳ್ಳಲಿಲ್ಲ. ಅವರು ಸುಮ್ಮನೆ ಒಳಗೆ ತಿರುಗಿ ಆಳವಾಗಿ ಪ್ರಾರ್ಥಿಸಿದರು. ದೇವರೇ, ನಿನ್ನನ್ನು ವೆಂಕಟೇಶ ಅಥವಾ ಮಹಾದೇವ ಎಂದು ಕರೆಯಲಿ, ನೀನು ಒಂದೇ ಆಗಿರುವೆ. ದಯವಿಟ್ಟು ಈ ಸಂಕುಚಿತತೆಯನ್ನು ನಮ್ಮ ಹೃದಯದಿಂದ ತೆಗೆದುಹಾಕಿ. ಮರುದಿನ ಬೆಳಿಗ್ಗೆ ಗರ್ಭಗುಡಿಯ ಬಾಗಿಲು ತೆರೆದಾಗ ಪುರೋಹಿತರು ದಿಗ್ಭ್ರಮೆಗೊಂಡರು. ತಿರುಮಲದ ಭವ್ಯವಾದ ವಿಷ್ಣು ಮೂರ್ತಿ ಶಿವನ ರೂಪದಲ್ಲಿ ಕಾಣಿಸಿಕೊಂಡಿತು. ಆಘಾತಕ್ಕೊಳಗಾದ ಮತ್ತು ವಿನಮ್ರರಾದ ಅವರು ತಮ್ಮ ತಪ್ಪನ್ನು ಅರಿತುಕೊಂಡರು. ಅವರು ಅಪ್ಪಯ್ಯನ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ ಮೂಲ ರೂಪವನ್ನು ಪುನಃ ಸ್ಥಾಪಿಸುವಂತೆ ಬೇಡಿಕೊಂಡರು. ಶಾಂತ ಸಹಾನುಭೂತಿಯಿಂದ ಸಂತರು ಮತ್ತೆ ಪ್ರಾರ್ಥಿಸಿದರು ಮತ್ತು ಮೂರ್ತಿಯು ಮತ್ತೊಮ್ಮೆ ಅದರ ಪರಿಚಿತ ವಿಷ್ಣು ರೂಪದಲ್ಲಿ ಹೊಳೆಯಿತು. ಈ ಲೀಲೆ ಇಂದಿಗೂ ಒಂದು ಶಕ್ತಿಯುತ ಸಂದೇಶವಾಗಿ ನಿಂತಿದೆ. ಹರಿ ಮತ್ತು ಹರ ಒಬ್ಬರು. ದೇವರು ನಮ್ಮ ಲೇಬಲ್ಗಳನ್ನು ಮೀರಿದ್ದಾನೆ. ಪ್ರೀತಿ ಮತ್ತು ಭಕ್ತಿ ಮಾತ್ರ ಮುಖ್ಯ.
ಒಮ್ಮೆ ಅವನ ಹೆಂಡತಿ ಮತ್ತು ಶಿಷ್ಯರು ಅವನ ನಿಜವಾದ ದೈವಿಕ ರೂಪವನ್ನು ಬಹಿರಂಗಪಡಿಸುವಂತೆ ಬೇಡಿಕೊಂಡರು. ಅಪ್ಪಯ್ಯ ಒಪ್ಪಿದರು. ಸಿದ್ಧಾಸನದಲ್ಲಿ ಕುಳಿತು ಆಳವಾದ ಸಮಾಧಿಯನ್ನು ಪ್ರವೇಶಿಸಿದನು. ಇದ್ದಕ್ಕಿದ್ದಂತೆ ರುದ್ರಾಕ್ಷಿ, ವಿಭೂತಿ ಮತ್ತು ದೈವಿಕ ಆಯುಧಗಳಿಂದ ಅಲಂಕರಿಸಲ್ಪಟ್ಟ ಅವನ ದೇಹದಿಂದ ಒಬ್ಬ ಪ್ರಕಾಶಮಾನವಾದ ಪುರುಷನು ಹೊರಬಂದನು. ವರ್ಣಿಸಲಾಗದ ತೇಜಸ್ಸಿನಿಂದ ಹೊಳೆಯುತ್ತಿದ್ದನು. ಒಂದು ಕ್ಷಣ ಅಲ್ಲಿದ್ದವರೆಲ್ಲರೂ ಅಪ್ಪಯ್ಯ ಸಾಕಾರಗೊಳಿಸಿದ ಶಿವತತ್ವವನ್ನು ನೋಡಿದರು. ದರ್ಶನ ಹಿಂದೆ ಸರಿದು ಸಾಮಾನ್ಯ ಪ್ರಜ್ಞೆಗೆ ಮರಳುವ ಮೊದಲು ಮತ್ತೊಂದು ಕೋಮಲ ಪವಾಡವಿದೆ. ಹೊರಗಲ್ಲ, ಆದರೆ ಅವನ ಸ್ವಂತ ಹೃದಯದೊಳಗೆ. ಅಪ್ಪಯ್ಯ ದೀಕ್ಷಿತರು ತನ್ನನ್ನು ತಾನೇ ಪರೀಕ್ಷಿಸಿಕೊಳ್ಳಲು ಬಯಸಿದ್ದರು. ಅವರು ನಿಜವಾಗಿಯೂ ಅಮಲೇರಿದ್ದಾರೆಯೇ? ಅವರು ಇನ್ನೂ ಶಿವನನ್ನು ನೆನಪಿಸಿಕೊಳ್ಳುತ್ತಾರೆಯೇ? ಅವನು ಪ್ರಬಲ ಮಾದಕ ದ್ರವ್ಯವಾದ ದತುರಾ ಸಸ್ಯದ ರಸವನ್ನು ಕುಡಿದು ತನ್ನ ಶಿಷ್ಯರಿಗೆ ಹೇಳಿದನು, ಈ ಸ್ಥಿತಿಯಲ್ಲಿ ನಾನು ಏನು ಹೇಳುತ್ತೇನೆಯೋ ಅದನ್ನು ಬರೆಯಿರಿ. ನಿಧಾನವಾಗಿ ಮನಸ್ಸಿನ ಮೇಲಿನ ಅವನ ಬಾಹ್ಯ ನಿಯಂತ್ರಣವು ಸಡಿಲವಾಯಿತು. ಅವನು ಹುಚ್ಚನಂತೆ ಕಾಣಿಸಿಕೊಂಡನು. ಅನ್ಮತ್ತ ಎಡವಿ ಗೊಣಗುತ್ತಿದ್ದನು. ಪ್ರಪಂಚದ ಅರಿವಿಲ್ಲ. ಆದರೆ ಆ ಹುಚ್ಚು ಸ್ಥಿತಿಯಲ್ಲಿ ಅವನ ತುಟಿಗಳಿಂದ ಹರಿಯುವುದು ಅಸಂಬದ್ಧವಲ್ಲ. ಅದು ಶಿವನ ಮೇಲಿನ ಪರಿಶುದ್ಧ ಭಕ್ತಿಯ ಅಖಂಡ ಪ್ರವಾಹವಾಗಿತ್ತು. ಪದ್ಯಗಳ ನಂತರ ಪದ್ಯಗಳು ಸುರಿಯಲ್ಪಟ್ಟವು. ಭಗವಂತನನ್ನು ಕೂಗುತ್ತಾ ಹುಟ್ಟು ಮತ್ತು ಮರಣದ ಅಂತ್ಯವಿಲ್ಲದ ಚಕ್ರದಿಂದ ಮುಕ್ತಿಗಾಗಿ ಭಿಕ್ಷೆ ಬೇಡುವುದು. ತನ್ನ ದೇಹ, ಮನಸ್ಸು ಮತ್ತು ಆತ್ಮವನ್ನು ಸಂಪೂರ್ಣವಾಗಿ ಶಿವನ ಪಾದಗಳಿಗೆ ಅರ್ಪಿಸಿದನು. ಆ ಅಸಂಬದ್ಧ ಗದ್ದಲಗಳು 50 ಪದ್ಯಗಳ ಪವಿತ್ರ ಸ್ತೋತ್ರವಾಯಿತು. ಇದನ್ನು ಆತ್ಮಪಾನಾಸ್ತುತಿ ಅಥವಾ ಉಮ್ಮತ್ತ ಪಂಚಶತಿಯೆಂದು ಕರೆಯಲಾಗುತ್ತದೆ. ಮಾದಕನ 500 ಸಾಲುಗಳು. ಈ ಪವಾಡವು ಸೌಮ್ಯ ಜ್ಞಾಪನೆಯಾಗಿದೆ. ಬಾಹ್ಯ ಮನಸ್ಸು ಅಲುಗಾಡಿದಾಗಲೂ ನಮಸ್ಮರಣದಲ್ಲಿ ನೆನೆದ ಹೃದಯವು ಸ್ವಯಂಪ್ರೇರಿತವಾಗಿ ಅವನ ನಾಮವನ್ನು ಹಾಡುತ್ತದೆ. ಅದು ನಿಜವಾದ ಆಧ್ಯಾತ್ಮಿಕ ಹುಚ್ಚುತನ. ಅಪ್ಪಯ್ಯ ತನ್ನ ನಂತರದ ವರ್ಷಗಳನ್ನು ಆಧುನಿಕ ಚೆನ್ನೈ ಬಳಿಯ ತಿರುವನ್ಮಿಯೂರ್ ಸುತ್ತಮುತ್ತ ಕಳೆದರು. ಮರುಂಡೀಶ್ವರನ ದರ್ಶನ ಪಡೆಯಲು ಅವರು ಪ್ರತಿದಿನ ನಡೆದು ಹೋಗುತ್ತಿದ್ದರು. ಒಂದು ವರ್ಷ ಪ್ರವಾಹವು ದೇವಾಲಯವನ್ನು ದಾಟಲು ಅಸಾಧ್ಯವಾಗಿತು. ಸಂತನು ಸ್ವಲ್ಪ ದೂರದಲ್ಲಿ ನಿಂತನು. ಅವನ ಹೃದಯವು ದರ್ಶನಕ್ಕಾಗಿ ಅಳುತ್ತಿತ್ತು. ಇದಕ್ಕೆ ಉತ್ತರವಾಗಿ ಕರ್ತನು ಅತ್ಯಂತ ಅಪರೂಪದ ಕೆಲಸವನ್ನು ಮಾಡಿದ್ದಾನೆ ಎಂದು ನಂಬಲಾಗಿದೆ. ಮರುಂಡೀಶ್ವರರ್ ಪಶ್ಚಿಮದ ಕಡೆ ತಿರುಗಿದ. ಇದರಿಂದ ಅಪ್ಪಯ್ಯನು ದೂರದಿಂದಲೂ ತನ್ನ ದೃಷ್ಟಿಯನ್ನು ಪಡೆಯಬಹುದು. ಇಂದಿಗೂ ಪಶ್ಚಿಮಕ್ಕಿರುವ ಗರ್ಭಗುಡಿಯನ್ನು ತನ್ನ ಭಕ್ತನ ಮೇಲೆ ಭಗವಂತನ ಕರುಣೆಯೆಂದು ನೆನಪಿಸಿಕೊಳ್ಳಲಾಗುತ್ತದೆ. ಅಪ್ಪಯ್ಯ ದೀಕ್ಷಿತಾರ್ ತೀರ್ಥಯಾತ್ರೆಗೆ ತೆರಳಿ ನಂದಿ ಬೆಟ್ಟಗಳು, ತಿರುವಲ್ಯರು, ಮಧುರೈ, ರಾಮೇಶ್ವರಂ, ಶಿವಗಂಗೈ, ಜಂಬುಕೇಶ್ವರಂ, ಶ್ರೀರಂಗನ್, ಶ್ವೇತಾರಣ್ಯಂ, ಕಾಂಚೀಪುರಂ, ಕಾಶಿ, ವೇದರಣ್ಯಂ, ಚಿದಂಬರಂ, ವಿರುದ್ಧಾಚಲಂ, ತಿರುವನ್ನಾಮಲೈ, ವಿರಿಂಚಿಪುರಂ ಮತ್ತು ಇತರ ಸ್ಥಳಗಳಿಗೆ ಭೇಟಿ ನೀಡಿದರು. ತಮ್ಮ ಕೊನೆಯ ವರ್ಷಗಳಲ್ಲಿ ಶ್ರೀ ಅಪ್ಪಯ್ಯ ದೀಕ್ಷಿತರ್ ಅವರು ಮೈಲಾಡುತುರೈ ಬಳಿಯ ತಿರುವಾಲಂಗಡಿನ ಜ್ಞಾನಪ್ರಕಾಶ ಆಶ್ರಮದಲ್ಲಿ ತಂಗಿದ್ದರು ಮತ್ತು ಅಲ್ಲಿಂದ ಅವರು ಆಗಾಗ್ಗೆ ಚಿದಂಬರಂಗೆ ಹೋಗಿ ನಟರಾಜರ ದರ್ಶನ ಪಡೆಯುತ್ತಿದ್ದರು. ಪವಿತ್ರ ಹುಣ್ಣಿಮೆಯ ದಿನದಂದು ಆಗ 73 ವರ್ಷ ವಯಸ್ಸಿನ ಅಪ್ಪಯ್ಯ ದೀಕ್ಷಿತರ್ ಚಿದಂಬರಂ ದೇವಾಲಯದೊಳಗಿನ ಪಂಚಾಕ್ಷರ ಮೆಟ್ಟಿಲುಗಳನ್ನು ಹತ್ತಿ ಭಕ್ತರ ಕಣ್ಣೆದುರೇ ನಟರಾಜನ ವಿಗ್ರಹದಲ್ಲಿ ಕಣ್ಮರೆಯಾದರು ಎಂದು ಸಂಪ್ರದಾಯದ ಪ್ರಕಾರ. ಅದೇ ಸಮಯದಲ್ಲಿ ಅವರು ತಮ್ಮ ಪಾರ್ಥಿವ ದೇಹವನ್ನು ಶಾಂತಿಯುತವಾಗಿ ತಮ್ಮ ಆಶ್ರಮದಲ್ಲಿ ಬಿಟ್ಟು ಹೋಗಿದ್ದಾರೆ ಎಂಬ ಸುದ್ದಿ ಬಂತು. ಭಕ್ತರು ಇದನ್ನು ಶಿವಸಾಯುಜ್ಯ ಎಂದು ಅರ್ಥೈಸಿಕೊಳ್ಳುತ್ತಾರೆ. ಶಿವನ ಸಂಪೂರ್ಣ ಒಕ್ಕೂಟ ಮತ್ತು ಅವನ ನಿಜವಾದ ಸಮಾಧಿಯು ಚಿದಂಬರಂನಲ್ಲಿ ನಟರಾಜನ ರೂಪವಾಗಿರುವುದರಿಂದ ಅವನಿಗೆ ಪ್ರತ್ಯೇಕ ಸಮಾಧಿ ಇಲ್ಲ ಎಂದು ನಂಬುತ್ತಾರೆ. ವೇದಾಂತ, ಶೈವ ಮತ್ತು ಭಕ್ತಿ ಸಾಹಿತ್ಯದಲ್ಲಿ ವ್ಯಾಪಿಸಿರುವ 100ಕ್ಕೂ ಹೆಚ್ಚು ಕೃತಿಗಳನ್ನು ಹೊಂದಿರುವ ಅಪ್ಪಯ್ಯ ದೀಕ್ಷಿತರ್ ಅವರು ಸಮೃದ್ಧ ಬರಹಗಾರರಾಗಿದ್ದರು. ಅವರ ಶ್ಲೋಕಗಳ ಕೆಲವು ಸಾಲುಗಳು ಈ ಕೆಳಗಿನಂತಿವೆ. ಭಕ್ತಿ ಸಾಹಿತ್ಯದಲ್ಲಿ ಅವರ ಕೊಡುಗೆಗಳಿದ್ದರೂ ಕರ್ನಾಟಕ ಸಂಗೀತದಲ್ಲಿ ಅವರ ಕೆಲವು ರಚನೆಗಳಾದ ಗೀತಗಳು ಮತ್ತು ಶ್ಲೋಕಗಳ ರಾಗಮಾಲಿಕಾ ಪ್ರಚಲಿತದಲ್ಲಿವೆ.
ಮಾರ್ಗಬಂಧು ಸ್ತೋತ್ರಂ.
ಶಂಭೋ ಮಹಾದೇವ ದೇವ ಶಿವ ಶಂಭೋ ಮಹಾದೇವ ದೇವೇಶ ಶಂಭೋ ಶಂಭೋ ಮಹಾದೇವ ದೇವ. ಫಾಲಾವನಮ್ರಕಿರೀಟಂ ಫಾಲನೇತ್ರಾರ್ಚಿಷಾ ದಗ್ಧಪಂಚೇಷು ಕೀಟಂ ಶೂಲಾಹತಾರಾತಿಕೂಟಂ ಶುದ್ಧಮರ್ಧೇಂದ್ರುಚೂಡಂ ಭಜೆ ಮಾರ್ಗಬಂಧುಂ ಶಂಭೋ ಮಹಾದೇವ ದೇವ.
ಅಪೀತಕುಚಾಂಬಾ ಸ್ತವ.
ಆನಂದಸಿಂಧುಲಹರೀಂ ಅಮೃತಾಂಶು ಮೌಲೇಃ ಆಸೇವಿನಾಮಮೃತನಿರ್ಮಿತವರ್ತಿಮಕ್ಷ್ಣೋಃ ಆನಂದವಲ್ಲಿ ವಿತತೇರವೃತಾರ್ದ್ರಗುಚ್ಛಂ ಅಂಬ ಸ್ಮರಾಮ್ಯಹಂ ಅಪೀತಕುಚೇ ವಪುಸ್ತೆ.
ಆತ್ಮಾರ್ಪಣಸ್ತುತಿ.
ಕಸ್ತೆ ಬೋದ್ಧುಂ ಪ್ರಭವತಿ ಪರಂ ದೇವದೇವ ಪ್ರಭಾವಂ ಯಸ್ಮಾದಿತ್ತಂ ವಿವಿಧರಚನಾ ಸೃಷ್ಟಿರೇಷಾ ಬಭೂವ. ಭಕ್ತಿಗ್ರಾಹ್ಯಸ್ತ್ವಮಿಹ ತದಪಿ ತ್ವಾಮಹಂ ಭಕ್ತಿಮಾತ್ರಾತ್ ಸ್ತೋತುಂ ವಾಂಛಾಮ್ಯತಿಮಹದಿದಂ ಸಾಹಸಂ ಮೇ ಸಹಸ್ವ.
ಶ್ಲೋಕಂ ಮೌಲೌ ಗಂಗಾ.
ಮೌಲೌ ಗಂಗಾ ಶಶಾಂಕೌ ಕರಚರಣತಲೆ ಶೀತಲಾಂಗ ಭುಜಂಗಾ ವಾಮೆ ಭಾಗೆ ದಯಾರ್ದ್ರಾಂ ಹಿಮಗಿರಿತನಯ ಚಂದನಂ ಸರ್ವಗಾತ್ರೇ ಚಂದನಂ ಸರ್ವಗಾತ್ರೇ ಸರ್ವಗಾತ್ರೇ.
ಗೀತಂ ರಾಗಂ ಮೋಹನಂ.
ವರವೀಣಾ ಮೃದುಪಾಣಿ ವನರುಹಲೋಚನರಾಣಿ ಸುರುಚಿರ ಬಂಬರವೇಣಿ ಸುರನೂತ ಕಲ್ಯಾಣಿ.
ಗೀತಂ ರಾಗಂ ನಾಟೈ.
ಅಮರಿ ಕಬರಿ ಭಾರ ಭ್ರಮರಿ ಮುಖರಿ ಕೃತಂ ಧೂರಿ ಕರೋತು ಧೂರಿತಂ ಗೌರಿ ಚರಣಂ ಪಂಕಜಂ.
ಇವುಗಳ ಮೂಲಕ ಆಳವಾದ ತತ್ವಶಾಸ್ತ್ರ ಮತ್ತು ಆಳವಾದ ಭಕ್ತಿ ಪ್ರತ್ಯೇಕವಲ್ಲ ಎಂದು ಅವರು ನಮಗೆ ಕಲಿಸಿದರು. ಜ್ಞಾನವು ಭಕ್ತಿಯ ಪಾದಗಳಿಗೆ ನಮಸ್ಕರಿಸಿದಾಗ ಅದು ಬುದ್ಧಿವಂತಿಕೆಯಾಗುತ್ತದೆ. ಶ್ರೀ ಅಪ್ಪಯ್ಯ ದೀಕ್ಷಿತರನ್ನು ಸ್ಮರಿಸುವಾಗ ನಾವು ಪ್ರಾರ್ಥಿಸೋಣ. ಮಹಾದೇವನೇ, ಅವನಂತೆಯೇ ಸ್ಪಷ್ಟವಾದ ಮನಸ್ಸನ್ನು ನಮ್ಗೆ ನೀಡು, ಅವನಂತೆ ಮೃದುವಾದ ಹೃದಯ ಮತ್ತು ಅವನಂತೆಯೇ ಅಚಲವಾದ ನಂಬಿಕೆ. ನಿಮ್ಮ ರೂಪಗಳ ನಡುವೆ ನಾವು ಯಾವುದೇ ವ್ಯತ್ಯಾಸವನ್ನು ನೋಡದಿರಲಿ ಮತ್ತು ಯಾವಾಗಲೂ ನಿಮ್ಮ ಸ್ಮರಣೆಯಲ್ಲಿ ಜೀವಿಸು. ಓಂ ನಮಃ ಶಿವಾಯ.